ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಯಾವುದೇ ನೀರಿನ ಸಮಸ್ಯೆ ಇಲ್ಲ, ಆದರೆ ಜನ ಸುಳ್ಳು ಹೇಳ್ತಾ ಇದ್ದಾರೆ ಅಂತ BWSSB ಅಧಿಕಾರಿ ರಾಮ್ ಪ್ರಸಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಅವಶ್ಯಕ ಇರುವಂತಹ ನೀರು ಸದ್ಯಕ್ಕೆ ಸಿಗ್ತಾ ಇದೆ. ನಗರದಲ್ಲಿ ಅಂತರ್ಜಲ ಮಟ್ಟ ಕಡಿಮೆಯಾಗಿದೆ, ಆದರೆ ಬೆಂಗಳೂರಿನಲ್ಲಿ ಯಾವುದೇ ರೀತಿಯಾದಂತಹ ನೀರಿನ ಸಮಸ್ಯೆ ಇಲ್ಲ ಅಂತ ರಾಮ್ ಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ. ಜನ ಸುಳ್ಳು ಹೇಳ್ತಾ ಇದ್ದಾರೆ ಅಂತ BWSSB ಅಧಿಕಾರಿ ರಾಮ್ ಪ್ರಸಾದ್ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. BWSSB ಅಧಿಕಾರಿ ಏನಿದ್ದಾರೆ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಎಷ್ಟರ ಮಟ್ಟಿಗೆ ಈ ಹೇಳಿಕೆ ಸರಿ ಅಂತ? ಯಾಕಂತಂದ್ರೆ ನೀರಿಗಾಗಿ ಈಗಾಗಲೇ ಜನ ಪರದಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಯಾವುದೇ ಸಮಸ್ಯೆ ಇಲ್ಲ ನೀರಿಗೆ, ಜನ ಸುಳ್ಳು ಹೇಳ್ತಾ ಇದ್ದಾರೆ ಅಂತ BWSSB ಅಧಿಕಾರಿ ರಾಮ್ ಪ್ರಸಾದ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾವೇರಿಯಿಂದ ಬರಬೇಕಾದಂತಹ ನೀರು ಬರ್ತಾ ಇದೆ. ಕುಡಿಯೋದಕ್ಕೆ 2100 MLD ನೀರು ಬೇಕು. 1150 MLD ನೀರು ಕಾವೇರಿಯಿಂದ ಬರ್ತಾ ಇದೆ. ನಗರದಲ್ಲಿ core area, CMC, TMC zone ಮಾಡಿದ್ದೇವೆ. 110 ಹಳ್ಳಿಗಳಲ್ಲಿ ಬೋರ್ವೆಲ್ ನೀರು ನಡೀತಾ ಇದೆ. ಈ ಬಗ್ಗೆ ತಜ್ಞರ ಜೊತೆ ಚರ್ಚೆ ಮಾಡಿದ್ದೇವೆ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಆದರೆ ಜನ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಯಾವ ಆಧಾರದಲ್ಲಿ BWSSB ಅಧಿಕಾರಿ ರಾಮ್ ಪ್ರಸಾದ್ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಸದ್ಯಕ್ಕೆ ಅವರೇ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಬನ್ನಿ, ಅವ್ರು ಏನು ಹೇಳಿದ್ದಾರೆ ನೋಡ್ಕೊಂಬರೋಣ.
ಫಿಲ್ಟರ್ ಬೋರ್ವೆಲ್ ಟೆಕ್ನಾಲಜಿ ಅಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ದೇವನಹಳ್ಳಿನಲ್ಲಿ ಏನು ಟ್ರೈ ಮಾಡಿದ್ದಾರೆ. ಅದರಿಂದ ಜಾಸ್ತಿ ನಾವು ಶುದ್ಧೀಕರಿಸಿದಂಥ ಕುಡಿಯುವಂಥ ನೀರನ್ನು ರೆಡಿ ಮಾಡಿಸ್ಬೋದು ಅಂತ ಈಗ ಪ್ರೂವ್ ಆಗಿದೆ. ಅದು ಟೆಕ್ನಾಲಜಿ ಕೂಡ ಬಳಕೆ ಮಾಡಿಕೊಂಡು ಒಂದು 10ರಿಂದ 20 MLD ನೀರು ಅಲ್ಲಿಂದ ಕೂಡ ನಾವು ಎಕ್ಸ್ಟ್ರಾ ಅಲ್ಲಿ ಲೋಕಲ್ ಸ್ಥಳೀಯವಾಗಿ ಸಪ್ಲೈ ಮಾಡೋಕ್ಕೆ ನಾವು ಉಪಯೋಗಿಸ್ಕೊಳ್ತೀವಿ. ಇದಲ್ಲದೆ ನಮ್ಮ BWSSB ವತಿಯಿಂದ ಮುಂದುವರೆದು ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟ್, ಅದು ಭಾಳ ಮುಖ್ಯವಾದಂಥ ಪ್ರಾಜೆಕ್ಟು. ಅದರಲ್ಲಿ ಈಗಾಗಲೇ ಏನು 1450 MLD ನೀರು ನಾವು ಏನು ಕೆಪಾಸಿಟಿ ಇದೆ, ಅದಕ್ಕಿಂತ 50% ಹೆಚ್ಚುವರಿಯಾಗಿ ಅಂದರೆ 775 MLD ನೀರು ನಾವು ನಗರಕ್ಕೆ ನೀರನ್ನು ತರ್ತಾ ಇದ್ದೀವಿ. ಇದು ಜಪಾನ್ ಇಂಟರ್ನ್ಯಾಷನಲ್ ಏಜೆನ್ಸಿ ಕಡೆಯಿಂದ ನಮಗೆ ಫಂಡಿಂಗ್ ಆಗಿರುವ ಒಂದು ಯೋಜನೆ. 775 MLD ನೀರು ಅಂತಿಮ ಹಂತದಲ್ಲಿದೆ. ಈಗ ಇದರ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ನಮಗೆ ಸೂಚನೆ ಕೊಟ್ಟು ಇದು ಬಹುಶಃ ಜುಲೈ ಆಗಸ್ಟ್ನಲ್ಲಿ ಮುಗಿಸಬೇಕಾಯಿತು. ಅದನ್ನು ಬೇಗ ಮುಗಿಸಲಿಕ್ಕೆ ಪ್ರಯತ್ನ ಮಾಡಿ ಈಗ ಮೇ 15ನೇ ತಾರೀಕಿಗೆ ಅದು ಬಹುಶಃ ಚುನಾವಣೆ ಘೋಷಣೆ ಆಗಿ ಮುಗಿದ ತಕ್ಷಣ, ನಮಗೆ ಚುನಾವಣೆ ಮುಗಿದ ತಕ್ಷಣ ಬರೋದಕ್ಕೆ ಚಾನ್ಸಸ್ ಇದೆ. ಖಂಡಿತ ಆ ನೀರು ಕೂಡ ನಮಗೆ ಲಭ್ಯ ಆಗುತ್ತೆ. ಒಟ್ಟಿನಲ್ಲಿ 1450 MLD ಇರುವ ಪ್ರಸ್ತುತ ಕೆಪಾಸಿಟಿ, 775 MLD ಹೊಸ ಕೆಪಾಸಿಟಿ, 7225 MLD capacity ನಮ್ಮ ನಗರಕ್ಕೆ ನೀರು ಕುಡಿಯೋಕ್ಕೆ ಯೋಗ್ಯವಾದಂಥ ನೀರು ಬಂದೇ ಬರ್ತದೆ. ಇದು ಅಂತಿಮ ಹಂತದಲ್ಲಿದೆ. ಮೇ 15ನೇ ತಾರೀಕಿಗೆ.
ನಾವು ಕಮಿಷನ್ ಮಾಡೋಕ್ಕೆ ಇದ್ದೀವಿ. ಹಾಗಾಗಿ ಆಲ್ಮೋಸ್ಟ್ ಆಲ್ ಮುಗಿದಿದೆ. ಈಗ ಮಾರ್ಚ್ 31ಕ್ಕೆ ನಮ್ಮದು water treatment plant ready ಆಗುತ್ತೆ. ಏಪ್ರಿಲ್ ಅಂತಿಮಕ್ಕೆ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.